ನನ್ನ ಹೆಸರು ಪದ್ಮಾ ಮಧುಕುಮಾರ್ ಅಂತ. ಕ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಕಾರ್ಮಿಕ ದಿನಾಚರಣೆ ಅಂದರೆ ಬರೀ ಕಾರ್ಮಿಕರಿಗಂತ ಅಲ್ಲ ಸರ್, ನೀವು ಕಾರ್ಮಿಕರೇ, ನಾವು ಕಾರ್ಮಿಕರೇ, ಎಲ್ಲ ಒಂದೊಂದು ಥರ ಕಾರ್ಮಿಕರೇ. ಸೊ ಆ ಕಾರ್ಮಿಕ ದಿನಾಚರಣೆ ಎಲ್ಲ ಸೆಲೆಬ್ರೇಷನ್ಗಿಂತ ನಮ್ಮ ಕಾರ್ಮಿಕ ದಿನಾಚರಣೆ ಸೆಲೆಬ್ರೇಷನ್ನೇ ಸಪ್ರೇಟು. ಯಾಕೆಂದರೆ ಪ್ರತಿಯೊಂದು ಇದರಿಂದ ಹಿಡಿದು ಹೈ ಗ್ರೇಡ್ವರೆಗೂ ಎಲ್ಲ ವರ್ಕರ್ಸ್ಗಳೇ ನಾವು, ಎಲ್ಲ ಒಂದೊಂದು ಥರ ವರ್ಕ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ದಿನನ ವಿಶ್ವ ಕಾರ್ಮಿಕ ದಿನಾಚರಣೆನ ಸೆಲೆಬ್ರೇಟ್ ಮಾಡೋದ್ರಲ್ಲಿ ತುಂಬ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ನಾವು ಒಬ್ಬರು ಕಾರ್ಮಿಕರು ಅಂತ ನೆನೆಸ್ಕೊಳ್ಳೋದು, ಇನ್ನೊಬ್ಬರು ಕಾರ್ಮಿಕರಿಗೆ ವಿಶ್ ಮಾಡೋದು, ಬಹುತೇಕ ನಮ್ಮ ಇಂದಿನ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಪ್ರತಿಯೊಬ್ಬರು ಇಲ್ಲಿ ರಾಜಕೀಯ ವ್ಯಕ್ತಿಗಳು ಅನ್ನೋದಕ್ಕಿಂತ ನಮ್ಮ ಅಪ್ಪಾಜಿ ಸರ್ ಆಗಿರ್ಬೋದು, ಮತ್ತೊಬ್ಬರು ಎಲ್ಲರೂ ಅಷ್ಟೇ ಕಾರ್ಮಿಕರಿಗೆ ಎಷ್ಟು ಬೆಂಬಲ ಕೊಟ್ಟಿದ್ದಾರೆ. ನಾವೆಲ್ಲ ಒಂದು ಇವತ್ತು ಸಣ್ಣ ಸಣ್ಣ ಕೆಲಸ ಮಾಡೋ ಕಾರ್ಮಿ ಕಾರ್ಮಿಕರಿಂದ ನಾವಿವತ್ತು ಇಷ್ಟು ಚೆನ್ನಾಗಿ ಇಷ್ಟು ಫ್ರೆಶ್ ಅಪ್ ಆಗಿದ್ದೀವಿ ಅಂದರೆ ಸಣ್ಣ ಕೆಲಸದವರಿಂದ. ಈಗ ನಮಗೆ ಕಸ ತೆಗೆಯೋರು ಬರ್ತಾರೆ, ನಮ್ಮ ಮನೆ ಕ್ಲೀನ್ ಆಗುತ್ತೆ, ಹಗಸರು ಬರ್ತಾರೆ, ನಮ್ಮ ಬಟ್ಟೆ ಶುಭ್ರವಾಗಿರುತ್ತೆ. ನಾವಿಷ್ಟು ನೀಟಾಗಿರಬೇಕು ಅಂದರೆ ಸಣ್ಣ ಸಣ್ಣ ಕಾರ್ಮಿಕರು ಮೇನು. ನಮಗೆ ಈ ವಿಶ್ವ ಕಾರ್ಮಿಕ ದಿನಾಚರಣೆ ಪ್ರತಿಯೊಬ್ಬರಿಗೂ ತುಂಬ ವಿಶೇಷವಾದ ದಿನ. ನಮಗೆ ಯುಗಾದಿ ಹಬ್ಬ ಆಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ಹೀಗೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಹಬ್ಬಗಳು ಬರುತ್ತೆ. ಅದೆಲ್ಲರಿಗಿಂತ ನಾವು ಪ್ರತಿಯೊಬ್ಬರು ಕಾರ್ಮಿಕರಾಗಿರ್ಬೋದು, ಜನಗಳಾಗಿರ್ಬೋದು, ಪ್ರತಿಯೊಬ್ಬರು ಸೆಲೆಬ್ರೇಟ್ ಮಾಡಬೇಕಾಗಿರೋದು ಈ ಕಾರ್ಮಿಕ ದಿನಾಚರಣೆ ಅಂತ ನನ್ನ ಭಾವನೆ. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಕಾರ್ಮಿಕರೇ, ಯಾರೂ ಕೂತಿರೋರಿಲ್ಲ, ಎಲ್ಲರೂ ಅವ್ರವ್ರೇ ಪ್ರತಿಯೊಬ್ಬರು ಕೆಲಸ ಮಾಡಿದ್ರೆ ಮಾತ್ರ ಅವ್ರವ್ರಿಗೆ ಹೊಟ್ಟೆ ತುಂಬತ್ತೆ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಇಲ್ಲ ನಾವಾಗಿರ್ಬೋದು, ಮತ್ತೊಬ್ಬರೊಬ್ಬರು ರಾಜಕೀಯದವರು, ಅವರು ಒಂಥರ ಕೆಲಸನೇ. ಒಬ್ರದ್ದು ದೊಡ್ಡ ಕೆಲಸ, ನಮ್ಮದು ಚಿಕ್ಕ ಕೆಲಸ, ಅದು ಕೆಳಗೆ ಅವ್ರದ್ದು ಚಿಕ್ಕ ಕೆಲಸ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋದ್ರೆ, ನಮ್ಮ ಕೆಲಸ ಮಾಡಿದ್ರೆ ದೊಡ್ಡವ್ರಿಗೆ ಅನುಕೂಲ, ದೊಡ್ಡವ್ರ ಕೆಲಸ ಮಾಡಿದ್ರೆ ಚಿಕ್ಕವ್ರಿಗೆ ಅನುಕೂಲ. ಹಂಗೆ ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಮಾಡಬೇಕು. ವಿಶ್ವ ಕಾರ್ಮಿಕ ದಿನಾಚರಣೆನ ಪ್ರತಿಯೊಬ್ಬರು ಸೆಲೆಬ್ರೇಟ್ ಮಾಡಬೇಕು. ಅದು ಕಾರ್ಮಿಕರಿಗೆ ಮಾತ್ರ ಅಂತ ಮೀಸಲಲ್ಲ, ಪ್ರತಿಯೊಬ್ಬರು ಮಹಿಳೆಗಾಗಿರ್ಬೋದು. ಅದರಲ್ಲೂ ಮಹಿಳೆಯರಿಗೆ ಮೇನು. ಯಾಕೆ ಅಂದರೆ ಪ್ರತಿಯೊಂದು ಹೆಣ್ಣು ಮನೆಯಲ್ಲಿ ಕಾರ್ಮಿಕಳಾಗೇ ದುಡಿತಾಳೆ, ಗಂಡನಿಗೆ ಸೇವೆ ಮಾಡಬೇಕು, ಮಕ್ಳಿಗೆ ಸೇವೆ ಮಾಡಬೇಕು, ಪ್ರತಿಯೊಂದು ಮಾಡೋದ್ರಿಂದ ಮಹಿಳೆಯರಿಗೆ ವಿಶೇಷವಾದ ದಿನ ಅನ್ಬೋದು. ಮಹಿಳಾ ದಿನಾಚರಣೆಗಿಂತ ಕಾರ್ಮಿಕ ದಿನಾಚರಣೆಯವರು ಮಹಿಳೆಯರಿಗೆ ತುಂಬ ಅನುಕೂಲ ಆಗ್ಬಿಡುತ್ತೆ. ಯಾಕೆಂದರೆ ಪ್ರತಿ ಮನೆಯಲ್ಲಿ ಹಗಸರು ನಾವೇ, ಎಲ್ಲ ತೊಳೆಯೋದು ಗುಡಿಸೋದು ಎಲ್ಲ ನಾವೇ ಮಾಡೋದ್ರಿಂದ ನಾವೇ ದೊಡ್ಡ ಮಹಿಳೆಯರೇ ಕಾರ್ಮಿಕರು ಅಂತ ಹೇಳ್ಕೊಬೋದು. ಸೊ ಇಷ್ಟು ಹಾಂ
ಕಾರ್ಮಿಕರಿಗೆ ಮೇಡೇ ಅಂತ ಒಂದಿನಾದ್ರೂ ರಜೆ ಇದೆ.
ರಜಾ ಇದೆ, ಹೌದು,
ಆದರೆ ಮನೆಯಲ್ಲಿ ಕೈ ಕಾಯಕ ಮಾಡ್ತಕ್ಕಂಥ ಮಹಿಳೆಗೆ, ಗೃಹಿಣಿಗೆ twenty four into seven into three sixty five days ಅವ್ರಿಗೆ ರಜೆನೇ ಇಲ್ಲ ಅನ್ನೋ ಮಾತು ಸರ್ ಇದು.
ರಜಾನೇ ಇಲ್ಲ. ಅದು ತುಂಬ ಸತ್ಯ ಸರ್. ಅದಕ್ಕೇ ಕಾರ್ಮಿಕ ದಿನಾಚರಣೆಯಲ್ಲಿ ಮೇನು ಮಹಿಳೆಯರಿಗೆ ಪ್ರಾಮುಖ್ಯತೆ. ಯಾಕೆಂದರೆ ಟ್ವೆಂಟಿ ಫೋರ್ ಅವರ್ಸು ದುಡಿಯೋರು ನಾವೇ. ಎಲ್ಲರಿಗೂ ಒಂದು ಟೈಮಿಂಗ್ಸ್ ಅಂತ ಇದೆ. ಈಗ ಆಚೆ ಕೆಲಸ ಮಾಡೋರಿಗೆ, ಕಾರ್ಮಿಕರಿಗೆ ಬೆಳಿಗ್ಗೆ eight o'clock, nine o'clock, ಸಂಜೆ evening five o'clock duty ಇರುತ್ತೆ. ಇಲ್ಲ ಏಯ್ಟಿಗೆ ಮನೆಗೆ ಬಂದುಬಿಡ್ತಾರೆ ಗಂಡಸ್ರುಗಳು. ನಾವು ಹಂಗಲ್ವಲ್ಲ ಸರ್, ಟೆನ್ ಆದರೂ ದುಡಿತಾ ಇರಬೇಕು, ಲೆವೆನ್ ಆದರೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಾಕ್ಸ್ ಕಟ್ಟೋದ್ರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ದಿನಚರಿ ಕೆಲಸ. ಹಂಗಂತ ಮಹಿಳೆಯರಿಗೆ ನಾವೇ ದೊಡ್ಡ ಕಾರ್ಮಿಕರು ಯಾರು ಅಂದರೆ ಮಹಿಳೆಯರು. ಹೌಫ ಹೌಸ್ ವೈಫ್ ಬಂದೇ ಮಹಿಳಾ ದಿನಾಚರಣೆ.
ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ನಡೆದಂತಹ ಒಂದು ಕಚೇರಿಯಲ್ಲಿ ನಡೆದಂತಹ ಕಾರ್ಮಿಕ ದಿನಾಚರಣೆಗೆ ಆ, ಈ ಶಾಸಕಾಂಗ ಪಕ್ಷದ ನಾಯಕರು ಸುರೇಶ್ ಬಾಬು ಅವರು, ಬೆಂಗಳೂರು ನಗರದ ಅಧ್ಯಕ್ಷ ರಮೇಶ್ ಗೌಡರು, ಈ ಸಾಕಷ್ಟು ಪ್ರಮುಖ ಮುಖಂಡರು ಮುಖಂಡತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತು.
ಹಾಂ
ಏನು ಹೇಳ್ತೀರಾ?
ಹೌದು ಹೌದು ಸರ್. ಇವತ್ತು ನಮ್ಮ ಕಾರ್ಮಿಕ ವಿಂಗಿನ ಅಧ್ಯಕ್ಷರಾದ ಗೋಪಾಲ್ ಅವರು ಎಲ್ಲರನ್ನೂ ಸೇರಿಸಿ ಇಷ್ಟು ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿರೋದಕ್ಕೆ ಗೋಪಾಲ್ ಅವ್ರಿಗೆ ನನ್ನಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತು ನಾನು ಕಾರ್ಮಿಕ ವಿಂಗಲ್ಲೇ ನನ್ನ ರಾಜಕೀಯ ಏನು ಸ್ಟಾರ್ಟ್ ಆಯಿತು ಅದು ಕಾರ್ಮಿಕ ವಿಂಗಲ್ಲೇ ಸ್ಟಾರ್ಟ್ ಆಗಿದ್ದು. ಸೊ ನನ್ನ ರಾಜಕೀಯ ಬೆಳ್ಕೊಂಬಂದಿರೋದು ಕಾರ್ಮಿಕ ವಿಂಗಲ್ಲೇ. ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಟ್ಟು ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಹಾರ, ಅವ್ರಿಗೊಂದು ಸನ್ಮಾನ ಎಲ್ಲ ಮಾಡಿರೋ ನಮ್ಮ ಗೋಪಾಲ್ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.